ಪುಟ್ಟ ಬಿದ್ದಿಯ ಕಣೋ, ಹುಷಾರು. ಅಲ್ಲಿ ಮನೆ ಮೇಲೆ ಹತ್ಬಿಟ್ಟಿದ್ಯಾ ನೀನು, ಹೆಂಚಿನ ಮೇಲೆ ಹತ್ಬಿಟ್ಟಿದ್ಯಾ, ಜಾರಿದ್ರೆ ಬೀಳ್ತೀಯ ನೋಡು, ಹುಷಾರು ಸರಿನಾ? ಚಿಕ್ಕ ಚಿಕ್ಕ ಹೂವು ರೆಂಬೆಗಳು ಕೀಳು ಸರಿನಾ? ಹೂವು ಇರೋ ಒಂದು ಸ್ವಲ್ಪ ಕೀಳು, ಆಮೇಲೆ ಸ್ವಲ್ಪ ಹೂವು ಇಲ್ದಿದ್ರೂ ಪರವಾಗಿಲ್ಲ ಅಂತ ಒಂದು ಸ್ವಲ್ಪ ಕೀಳು ಸರಿನಾ? ಕಿತ್ಬಿಟ್ಟು ಕಿತ್ಬಿಟ್ಟು ನಿಮ್ಮ ಅಪ್ಪಂಗೆ ಕೊಡು, ನಿಮ್ಮಪ್ಪ ಮಂಚದ ಮೇಲೆ ಇಡ್ತಾರೆ. ಕೆಳಗಡೆ ಹಾಕೋದೇನು ಬೇಡ, ಯಾಕಂದರೆ ದೇವ್ರಿಗೆಲ್ಲ ಇಡ್ತೀವಲ್ವ, ಅದಕ್ಕೋಸ್ಕರ ತೊಳಿತೀವಿ. ತೊಳೆದ್ರೂ ಏನು ಕೆಳಗಡೆ ಹಾಕೋದೇನು ಬೇಡ ಬಿಡು, ಆಮೇಲೆ ತೊಳೆಯೋಣ, ತೊಳೆದ್ಬಿಟ್ಟು ಇಡೋಣ ಸರಿನಾ? ರಾಮಪ್ಪ ನೀನು ಕೆಳಗಡೆ ಸಿಗೋವೆಲ್ಲ ಕಿತ್ಕೋ, ಚಿಕ್ಕ ಚಿಕ್ಕ ರೆಂಬೆಗಳೆಲ್ಲ ಕಿತ್ಕೋ. ಪುಟ್ಟ ಬಿದ್ದಿ ಕಣೋ, ನಿಮ್ಮಪ್ಪ ಕಿತ್ಕೊಂತಾರೆ, ಇಳಿ ನೀನು ಸಾಕಿನ್ನ.
ಬೀಳೋದಿಲ್ಲ ಬಿಡಜ್ಜಿ, ನೀನು ಸುಮ್ಮನೆ ಭಯ ಪಟ್ಕೋಬೇಡ. ನಾನೆಲ್ಲೂ ಬೀಳೋದಿಲ್ಲ, ನಾನು ಗಟ್ಟಿಯಾಗಿ ಹಿಡ್ಕೊಂತೀನಿ, ಗಟ್ಟಿಯಾಗಿ ನಿಂತ್ಕೊಂತೀನಿ, ಸರಿನಾ?
ಹ್ಞೂ ಸರಿ ಕಣಪ್ಪ, ಹಬ್ಬದ ಟೈಮಲ್ಲಿ ಬಿದ್ದರೆ ಅಂತ ನನಗೆ ಭಯ ನೋಡು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ.
ಎಲ್ಲೂ ಬೀಳೋದಿಲ್ಲ, ಸುಮ್ಮನೆ ರಜ್ಜಿ, ನೀನು ಧೈರ್ಯವಾಗಿ ರಜ್ಜಿ ನೀನು.
ಸಾಕು ಇಳಿಯೋ ಪುಟ್ಟ, ಇನ್ನು ಹೂವು ಕಿತ್ಕೊಂಡಿದ್ದೀವಿ, ಹೂವು ಇರೋದು ಕಿತ್ಕೊಂಡಿದ್ದೀವಿ, ರೆಂಬೆಗಳು ಕಿತ್ಕೊಂಡಿದ್ದೀವಿ, ಸಾಕು ಬಿಡು, ಇಳಿ ಪುಟ್ಟ, ಸಾಕು ಇನ್ನು.
ಸಾಕಪ್ಪ, ಹಂಗಾದ್ರೆ ಇಳಿಲ್ಲ, ಇಳಿಸ್ಕೊ ಸರಿನಾ?
ಹ್ಞೂ ಬಾರಪ್ಪ, ಇಳಿಸ್ಕೊತೀನಿ.
ನಮ್ಮ ಪುಟ್ಟ ಆವಾಗಲೇ ಎಷ್ಟು ಬೇಗ ದೊಡ್ಡವನಾಗ್ಬಿಟ್ಟ ನೋಡು. ಮರ ಹತ್ಬಿಟ್ಟು, ಅದೇ ಮನೆ ಹತ್ಬಿಟ್ಟು ಎಷ್ಟು ಎಲ್ಲ ಕಿತ್ತು ಹಾಕಿದ್ದಾನೆ ನೋಡು. ಹೂವು ಇರೋವು, ಹೂವು ಇಲ್ದಲೇ ಇರೋವು ಎಲ್ಲ ಚಿಕ್ಕ ಚಿಕ್ಕವು ಕೊಂಬೆಗಳು ರೆಂಬೆಗಳು ಕಿತ್ತು ಹಾಕಿದ್ದಾನೆ ನೋಡು. ಅವನೇ ಮತ್ತೆ ಕಿತ್ತಾಕಿರೋದು. ಗುಡ್ ಕಣೋ ನೀನು.
Thanks ಅಜ್ಜಿ, thanks. ಅಜ್ಜಿಗೆ ನಾನಂದ್ರೆ ತುಂಬ ಇಷ್ಟ ಅಲ್ವಾ ಅಜ್ಜಿ?
ಹೌದು ಕಣೋ, ನೀನಂದರೆ ಇಷ್ಟನೇ, ಆದರೆ ನೀನು ತೀಟೆ ಮಾಡ್ತೀಯಲ್ಲ, ತೀಟೆ ಮತ್ತು ತರಲೆ ಮಾಡ್ತೀಯಲ್ಲ, ಅದು ಮಾತ್ರ ನನಗೆ ಒಂದೊಂದು ಸಲ ಇಷ್ಟ ಆಗೋದಿಲ್ಲ ಅಷ್ಟೇ.
ದೊಡ್ಡವನಾದ್ಮೇಲೆ ತರಲೆ ಎಲ್ಲ ಮಾಡೋದಿಲ್ಲ ಬಿಡಜ್ಜಿ, ಬುದ್ಧಿವಂತನಾಗಿರ್ತೀನಿ ಸರಿನಾ?
ಹ್ಞೂ ಸರಿ ಬಿಡಪ್ಪ, ನೋಡ್ತೀನಿ ನೀನು ಅದೆಷ್ಟು ಬುದ್ಧಿವಂತನಾಗಿರ್ತೀಯೋ ಅಂತ ದೊಡ್ಡವನಾದ್ಮೇಲೆ. ಅಲ್ಲಿವರೆಗೂ ಇದ್ದರೆ ನಾನು ನೋಡ್ತೀನಿ ಬಿಡು.
ಅಜ್ಜಿ ಇರಬೇಕು ಕಣಜ್ಜಿ ನೀನು, ಇನ್ನು ನನ್ನ ಮದುವೆ ಆಗೋವರೆಗೂ ನೀನು ಇರಬೇಕು ನೋಡು, ನನ್ನ ಮದುವೆಯಲ್ಲೂ ನೀನು ಇರಬೇಕು ನೋಡು, ಹೇಳಿದ್ದೀನಿ ನೋಡು.
ಓಹೋ, ಹೆಂಗೆ ಹೇಳ್ತಾನೆ ನೋಡಿ ಇವನು. ಇವನು ಮದುವೆ ಆಗೋವರೆಗೂ ನಾನು ಇರಬೇಕಂತೆ, ಇವನು ಮದುವೆಯಲ್ಲಿ ನಾನು ಇರಬೇಕಂತೆ. ಏನು ನನ್ನ ಕೈಯಲ್ಲಾಯ್ತಾ ಇರೋದು ಹೋಗೋದು? ನೋಡಪ್ಪ ರಾಮಪ್ಪ, ನಿನ್ನ ಮಗ ಹೆಂಗೆ ಹೇಳ್ತಾ ಇದ್ದಾನೆ ನೋಡು ನೋಡು.
ಹ್ಞೂ ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ, ಹೆಂಗೆ ಹೇಳ್ತಾ ಇದ್ದಾನೆ ನೋಡು, ಹೆಂಗೆ ಮಾತಾಡ್ತಾ ಇದ್ದಾನೆ ನೋಡು ಇವನು.
ಹೌದು ಕಣಜ್ಜಿ, ನನ್ನ ಮದುವೆಗೆ ನೀವಿರ್ಬೇಕು ನೋಡು, ನನ್ನ ಮದುವೆಯಲ್ಲಿ ನೀವಿರ್ಬೇಕು, ನೀವೇ ದೊಡ್ಡವರಲ್ವಾ, ಅದಕ್ಕೋಸ್ಕರ ನೀವಿರ್ಬೇಕು. ನಾನೆಲ್ಲ ಪರಿಚಯ ಮಾಡೋದು ಬೇಡವಾ ಅವ್ರಿಗೆ, ನನ್ನ ಹೆಂಡತಿ ಆಗೋ ಅವ್ರಿಗೆ, ಅವ್ರಿಗೆಲ್ಲರಿಗೂ ನಮ್ಮ ಅಜ್ಜಿಯವರು ಅಂತ ಪರಿಚಯ ಮಾಡ್ಕೊಡ್ತೀನಿ.
ಓಹೋ, ಹೆಂಗೆ ಮಾತಾಡ್ತಾ ಇದ್ದಾನೆ ನೋಡು ಇವನು. ಇವ್ರ ಹೆಂಡ್ತಿ ಆಗೋ ಅವ್ರ ಕಡೆಯವ್ರಿಗೆಲ್ಲರಿಗೂ ಇವರು ನಮ್ಮ ಅಜ್ಜಿ ಅಂತ ಪರಿಚಯ ಮಾಡಿಕೊಡ್ತಾನಂತೆ. ಹೆಂಗೆ ಮಾತಾಡ್ತಾ ಇದ್ದಾನೆ ನೋಡು.
ಹೌದು ಅಜ್ಜಿ, ನಾನು ಇದೇ ಥರ ನೋಡು ಪರಿಚಯ ಮಾಡ್ಕೊಡೋದು ಅವ್ರಿಗೆಲ್ಲರಿಗೂ. ಇವರು ನಮ್ಮ ಅಜ್ಜಿ ತುಂಬ ಒಳ್ಳೆಯವರು, ಆಮೇಲೆ ಇವರು ನನ್ನನ್ನು ಚಿಕ್ಕವನಿಂದ ತುಂಬ ಚೆನ್ನಾಗಿ ಸಾಕಿದ್ದಾರೆ, ನಮ್ಮ ಅಜ್ಜಿನೇ ಒಂದು ಏಟು ಹೊಡಿದಂಗೆ ಸಾಕಿರೋದು ಅಂತ ಹೇಳ್ತೀನಿ.
ಹ್ಞೂ ಸಾಕು ಬಿಡಪ್ಪ, ಸಾಕು ಬಿಡು. ಹೊಟ್ಟೆ ತುಂಬಿದಷ್ಟು ಸಂತೋಷ ಆಯಿತು ಬಿಡು. ನನಗೆ ಇವತ್ತು ಒಬ್ಬಟ್ಟು ಊಟನೇ ಬೇಡ ಅನಿಸುತ್ತೆ ನೋಡು. ನಿನ್ನ ಮಾತುಗಳೇ ನನಗೆ ಹೊಟ್ಟೆ ತುಂಬಿತು ನೋಡು. ನೀನು ಈ ಮಾತೊಂದು ಸಾಕು ಕಣೋ, ನನಗೆ ಹೊಟ್ಟೆ ತುಂಬಿದಷ್ಟು ಸಂತೋಷ ಆಯಿತು ಕಣೋ. ಇಷ್ಟು ಸಾಕಿದ್ದಕ್ಕೂ ಸಾರ್ಥಕ ಆಯಿತು ನೋಡು. ಇವಾಗೆಲ್ಲ ಹಿಂಗೆಲ್ಲ ಮಾತಾಡ್ತೀಯಾ, ಇಷ್ಟೆಲ್ಲ ಮಾತಾಡ್ತೀಯಾ, ಆಮೇಲೆ ಹೆಂಡ್ತಿ ಬಂದಮೇಲೆ ಯಾವಾಗಜ್ಜಿ ನೀನು ಯಾರು ಅಂದರೆ?
ಇಲ್ಲ ಅಜ್ಜಿ, ಹೇಳೋದಿಲ್ಲ. ಇವರು ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಸಾಕಿದ್ದಾರೆ ನನ್ನನ್ನು, ಇವರು ತುಂಬ ಒಳ್ಳೆಯವರು ಅಂತಾನೆ ನಾನು ಹೇಳೋದು ಎಲ್ಲರಿಗೂ.
ನೋಡ್ದೇನಪ್ಪ, ಕೇಳಿಸ್ಕೊಂಡ ನಿನ್ನ ಮಗಳ ಮಾತೆಲ್ಲನೂ ಚೆನ್ನಾಗಿ ಕೇಳಿಸ್ಕೊಂಡ?
ಹ್ಞೂ ಹ್ಞೂ ಕೇಳಿಸ್ಕೊತಾ ಇದ್ದೀನಿ ಕೇಳಿಸ್ಕೊತಾ ಇದ್ದೀನಿ. ಹೆಂಗೆ ಮಾತಾಡ್ತಾ ಇದ್ದಾನೆ ನೋಡು, ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ದೊಡ್ಡ ಮಾತಾಡ್ತಾ ಇದ್ದಾನೆ ನೋಡು.
ಅಪ್ಪ, ನಾನು ಇರೋದನ್ನೇ ಕಣಪ್ಪ ಹೇಳ್ತಾ ಇರೋದು, ಇಲ್ದಲೇ ಇರೋದೇನು ಹೇಳಿಲ್ಲ ನೋಡು. ಅಜ್ಜಿ ಸಾಕೇನು? ಹೂವು ಇರೋವು ಕಿತ್ತಾಕಿದ್ದೀನಿ, ಹೂವು ಇಲ್ದಲೇ ಇರೋ ಸ್ವಲ್ಪ ಕಿತ್ತಾಕಿದ್ದೀನಿ ನೋಡು. ಕೊಂಬೆಗಳು ರೆಂಬೆಗಳು ಎಲ್ಲ ಕಿತ್ತಾಕಿದ್ದೀನಿ ನೋಡು, ಚೆನ್ನಾಗಿರೋವೆಲ್ಲ ಕಿತ್ತಾಕಿದ್ದೀನಿ. ಸಾಕಾ? ಅಲ್ಲಲ್ಲಿ ಇಡಬೇಕು ಅಲ್ವಾ, ಒಳಗಡೆ ಇಡಬೇಕು, ಹೊರಗಡೆನೂ ಇಡಬೇಕು, ಎಲ್ಲ ಇಡಬೇಕು ಅಲ್ವಾ, ಅದಕ್ಕೋಸ್ಕರ ಸಾಕೇನು?
ಹ್ಞೂ ಸಾಕು ಬಿಡಪ್ಪ, ಸಾಕು ಬಿಡು. ಸಾಕಾಗಿಲ್ಲ ಅಂದರೆ ಬಂದು ಕಿತ್ಕೊಳ್ಳೋದಾಗುತ್ತೆ ಬಿಡು. ಇಲ್ಲೇ ಐತಲ್ವ ಮರ, ನಮ್ಮ ಮನೆ ಮುಂದೆನೇ ಐತಲ್ವ, ಬಂದು ಕಿತ್ಕೊಂಡೋದ್ರೆ ಆಗುತ್ತೆ ಬಿಡು, ಸಾಕು ಬಿಡು. ಇಲ್ಲೇ ಕೆಳಗಡೆನೂ ಸಿಗುತ್ತೆ, ನಾನೇ ಕಿತ್ಕೋಬೋದು, ನಾನು ಕಿತ್ಕೊಂಡು ಹೋಗ್ತೀನಿ ಬಿಡು ಸಾಕಾಗಿಲ್ಲ ಅಂದರೆ. ಹ್ಞೂ ಬೇವಿಂದು ಎಲೆ ಮತ್ತು ರೆಂಬೆಗಳು ಕೊಂಬೆಗಳು ಕಿತ್ಕೊಂಡಿದ್ದಾಯಿತು. ಇವಾಗ ತೋಟಕ್ಕೆ ಹೋಗ್ಬಿಟ್ಟು ಆ ಮಾವಿನ ಮರದಲ್ಲಿ ಎಲೆಗಳು ಮತ್ತು ಕೊಂಬೆ, ಚಿಕ್ಕ ಚಿಕ್ಕ ಕೊಂಬೆಗಳು ರೆಂಬೆಗಳು ಕಿತ್ಕೊಂಡು ಬಾ ಹೋಗ್ರಿ.
ಬಾರೋ ತೋಟಕ್ಕೆ ಹೋಗ್ಬಿಟ್ಟು ಮಾವಿನ ಎಲೆ ಎಲ್ಲ ಕಿತ್ಕೊಂಡು ಬರೋಣ ಬಾರೋ, ಹೋಗೋಣ ಬಾ.
ಕೊಡಪ್ಪ, ನನಗೂ ಒಂದು ಕವರ್ ಕೊಡು, ನಾನು ಈ ಕಡೆ ಕಿತ್ತು ಕಿತ್ತು ಹಾಕ್ತೀನಿ ಎಲೆಗಳನ್ನ, ಅದರಲ್ಲಿ ಕವರಲ್ಲಿ ಹಾಕ್ತೀನಿ ಕೊಡು.
ತಗೊಳಪ್ಪ ಕವರು. ಅಪ್ಪ ಹುಷಾರು ಕಣಪ್ಪ, ಇರುವೆಗಳು ಇರ್ತವೆ, ಕೆಂಪಿರುವೆಗಳು, ಅದೇ ಕೆಂಜಿರುವೆಗಳು ಅಂತಾರಲ್ವ, ಅವು ಇರುವೆಗಳು ಇರ್ತವೆ ನೋಡು, ದೊಡ್ಡ ದೊಡ್ಡ ಇರುವೆಗಳು ಕಚ್ಚುತ್ತಾವ ಅವು, ಹುಷಾರು ಕಣಪ್ಪ, ನೋಡಿ ನೋಡಿ ಕಿತ್ಕೋ.
ಆಯಿತು ಬಿಡೋ, ನಂಗೇನು ಗೊತ್ತೇ ಇಲ್ವೇನೋ ಅನ್ನಂಗೆ ಮಾತಾಡ್ತಿದ್ದಾನೆ ಇವನು. ನಿಂಗೆ ನಾ ಮುಂಚೆ ಹುಟ್ಟಿದ್ದೀನಿ ಕಣೋ ನಾನು.
ಸರಿ ಬಿಡಪ್ಪ, ಏನೋ ಹೇಳ್ದೆ, ಮರ್ತೋಗಿದ್ರೆ ಮತ್ತೆ ಕಚ್ಚಿಸ್ಕೊಂತೀಯ ಅಷ್ಟೇ ನೀನು, ಅದಕ್ಕೋಸ್ಕರ ಹೇಳಿದ್ದೀನಿ ನೋಡು ಅಷ್ಟೇ.
ಅಪ್ಪ ಅಪ್ಪ ನಾನು ಮರ ಹತ್ಬಿಟ್ಟು ಕೀಳ್ತೀನಿ ಕಣಪ್ಪ ಎಲೆಗಳನ್ನ. ಚಿಕ್ಕ ಮರ ಅಲ್ವಾ, ನಾನು ಆರಾಮಾಗಿ ಹತ್ಬೋದು ಕಣಪ್ಪ, ಹತ್ತೀನಿ ಕಣಪ್ಪ, ಪ್ಲೀಸ್ ಪ್ಲೀಸ್.
ಇಷ್ಟೊತ್ತು ನಾನು ಏನೋ ಹೇಳ್ತಾ ಇದ್ದೀನಿ, ಇರುವೆಗಳು ಇರ್ತವೆ ಅಂದರೆ ಇವನು ನಾನು ಹತ್ತೀನಿ ಕಣಪ್ಪ, ಮರ ಹತ್ತೀನಿ ಕಣಪ್ಪ, ಚಿಕ್ಕ ಮರ ಅಲ್ವಾ, ನಾನು ಹತ್ತೀನಿ, ಹತ್ಬಿಟ್ಟು ಕೀಳ್ತೀನಿ ಎಲೆಗಳ್ನ ಅಂತಿದ್ದಾನೆ ಇವನು.
ಸರಿ ಕಿತ್ಕೊಳ್ರಪ್ಪ ಕಿತ್ಕೊಳ್ರಪ್ಪ, ಟೈಮ್ ಆಗುತ್ತೆ ನಿಮ್ಮದು ಯಾವಾಗಲೂ ಇದ್ದಿದ್ದೆ ಅಪ್ಪ ಮಗಂದು. ಮತ್ತೆ ಅವರು ಎಗರಾಡ್ತಾರೆ ನೋಡು, ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಎಲೆಗಳು ತಗೊಂಡು ಅಂತ.
ಅಪ್ಪ ಇಲ್ಲಿ ಚೆನ್ನಾಗಿರೋ ಇದಾವೆ ನೋಡಪ್ಪ, ಎಲೆಗಳು ಚೆನ್ನಾಗಿದಾವೆ ನೋಡಪ್ಪ. ಕಿತ್ಕೊಡ್ತೀನಿ, ಕಿತ್ ಕಿತ್ತು ಕೊಡ್ತೀನಿ ಎಲೆಗಳನ್ನ, ನೀನು ಕವರಲ್ಲಿ ಹಾಕ್ಬಿಡು ಸರಿನಾ?
ಲೋ ಬಿದ್ದಿಯ ಕಣೋ ಪಾಪ, ಹುಷಾರು ಕಣೋ.
ಬೀಳೋದಿಲ್ಲ ಬಿಡಪ್ಪ, ಇಟ್ಕೊಂಡಿದ್ದೀನಿ ಕೊಂಬೆನಾ. ತಗೊಳಪ್ಪ ತಗೊಳಪ್ಪ, ಇಟ್ಕೊಳಪ್ಪ. ಅಪ್ಪ ಸ್ವಲ್ಪ ಮಾವಿನ ಹಣ್ಣು ಕಿತ್ಕೊಡ್ತೀನಿ ಸರಿನಾ, ಕವರಲ್ಲಿ ಹಾಕೊಂಡ್ಬಿಡು. ಅಬ್ಬಾ ಏನೋ ಕಚ್ಚದಂಗಾಯ್ತು ಅಪ್ಪ, ಇರುವೇನೋ ಏನೋ ಕಚ್ಚುತ್ತಾ ಐತೆ ಕಣಪ್ಪ.
ಇಳಿಯೋ ಪುಟ್ಟ, ಕೆಳಗಡೆ ಇಳಿಯೋ, ಸಾಕು ಇನ್ನ.
ಅಪ್ಪ ನೋಡಪ್ಪ, ಇರುವೆ ಕಚ್ಬಿಡ್ತು, ಬೊಬ್ಬೆ ಬಂದ್ಬಿಡ್ತು ನೋಡಪ್ಪ.
ಅದಕ್ಕೆ ಕಣೋ ಹೇಳಿದ್ದು ಹತ್ಬೇಡ ಅಂದರೆ ನೀನು ಕೇಳಲೇ ಇಲ್ಲ ನೋಡು. ಹಬ್ಬದಲ್ಲಿ ಇವಾಗ ನಿಮ್ಮಮ್ಮ ಬೈತಾರೆ ನಡಿ, ನನಗೇನಂತೆ.
ಹೋಗುತ್ತೆ ಬಿಡಪ್ಪ, ಮನೆಗೆ ಹೋಗೋ ಅಷ್ಟೊತ್ತಿಗೆ ಕಡಿಮೆ ಆಗುತ್ತೆ ಬಿಡು. ನಾನು ಅಮ್ಮನಿಗೆ ಹೇಳೋದೇ ಇಲ್ಲ, ಅವಾಗ ಹೆಂಗ್ ಬೈತಾರೆ ಅಮ್ಮ ನನ್ನನ್ನ.
ಆಹಾ, ನನ್ನ ಹತ್ರ ಆದರೆ ಬೊಬ್ಬೆ ಬಂತು ನೋಡಪ್ಪ, ಕಚ್ಬಿಡ್ತು ಕಣಪ್ಪ ಇರುವೆ ಅಂತ ಹೇಳ್ತೀಯ, ಅಮ್ಮನ ಹತ್ರ ಹೇಳೋದೇ ಇಲ್ವಂತೆ ಅಮ್ಮ ಬೈತಾರೆ ಅಂತ ಹೇಳ್ಬಿಟ್ಟು. ಏನು ಬುದ್ಧಿನೋ ನಿಂದು.
ಹ್ಞೂ ಕಣಪ್ಪ, ನೀನಾದ್ರೆ ಬೈಯೋದಿಲ್ಲ ಅದಕ್ಕೆ ಹೇಳ್ದೆ, ಅಮ್ಮ ಆದ್ರೆ ಬೈತಾರೆ ಅದಕ್ಕೆ ಹೇಳೋದಿಲ್ಲ ಅಷ್ಟೇನೆ.
ಹ್ಞೂ ಕಿತ್ಕೊಳ್ರಿ ಕಿತ್ಕೊಳ್ರಿ, ನಿಮ್ಮದು ಬರೀ ಮಾತೇ ಆಯಿತು ನೋಡು. ಕಿತ್ಕೊಳ್ರಪ್ಪ ಬೇಗ ಬೇಗ ಹೋಗೋಣ, ಟೈಮ್ ಆಗುತ್ತೆ. ಮತ್ತೆ ನಿಮ್ಮ ಅಜ್ಜಿ ನೋಡು ಎಗರಾಡ್ತಾರೆ ನೋಡು.
ಹ್ಞೂ ಸಾಕು ಬರ್ರಪ್ಪ ಹೋಗೋಣ, ಜಾಸ್ತಿನೇ ಕಿತ್ಕೊಂಡಿದ್ದೀವಿ, ಸಾಕು ಬರ್ರಿ ಹೋಗೋಣ.
ಅಪ್ಪ ಹೋಗುತ್ತೆ ಅಲ್ವೇನಪ್ಪ ಈ ಬೊಬ್ಬೆ? ಮನೆಗೆ ಹೋಗೋ ಅಷ್ಟೊತ್ತಿಗೆ ಹೋಗುತ್ತೆ ಅಲ್ವೇನಪ್ಪ?
ಹೋಗುತ್ತೆ ಬಿಡೋ, ಏನೂ ಆಗೋದಿಲ್ಲ. ಇರುವೆ ಕಚ್ಚಿರೋದಲ್ವಾ, ಹೋಗುತ್ತೆ ಬಿಡು.
ಅಪ್ಪ ಏನಾದರೂ ಹಚ್ಕೋಬೇಕಾ? ಆದಷ್ಟು ಕದೇ ಹೋಗುತ್ತೋ?
ಹೋಗುತ್ತೆ ಬಿಡೋ, ಏನೂ ಆಗೋದಿಲ್ಲ ಬಿಡು.
ಅಲ್ಲ ಕಣೋ ಪುಟ್ಟ, ನಿಮ್ಮಪ್ಪ ಹೇಳಿದ್ರು ಹತ್ತು ಬೇಡ ಕಣೋ, ಇದು ಇರುವೆಗಳಿದ್ದಾವೆ ಅಂದರೆ ನೀನು ಕೇಳಲಿಲ್ಲ ನೋಡು. ಜುಯ್ ಅಂತ ಹತ್ಬಿಟ್ಟೆ ನೋಡು, ಹೆಂಗೆ ಕಚ್ಚಿಸ್ಕೊಂಬಂದೆ ನೋಡಿ ಇವಾಗ. ಅದು ಮೇಲಾದರೆ ಅಂತೂ ಪರವಾಗಿಲ್ಲ, ಇಲ್ಲಾಂದರೆ ನೀನು ಹಬ್ಬದಲ್ಲಿ ಅಳ್ತಾ ಕೂತ್ಕೊಂತೀಯ, ಅವಾಗೇನು ಮಾಡೋದು?
ಕಡಿಮೆ ಆಗ್ತಾ ಐತೆ ಬಿಡು ತಾತ, ಇವಾಗ ಏನೋ ಅಷ್ಟೊಂದು ನೋವಿಲ್ಲ ನೋಡು.
ಎಲ್ಲಿ ತೋರಿಸು ನೋಡೋಣ ಬೊಬ್ಬೆನ, ದೊಡ್ಡದೋ ಚಿಕ್ಕದೋ ಅಂತ.
ಚಿಕ್ಕದೇ ಬಿಡು ತಾತ, ಚಿಕ್ಕ ಬೊಬ್ಬೆನೆ ಬಿಡು, ಹೋಗ್ತಾ ಐತೆ ಬಿಡು, ಆವಾಗಲೇ ಕಡಿಮೆ ಆಗ್ತಾ ಐತೆ ಬಿಡು.
ಅದಕ್ಕೆ ಕಣಪ್ಪ ದೊಡ್ಡವ್ರು ಹೇಳೋದು ಕೇಳಬೇಕು ಅನ್ನೋದು. ನಿಮಗೆ ಚಿಕ್ಕ ಮಕ್ಕಳಿಗೆ ಇನ್ನೂ ಗೊತ್ತಾಗೋದಿಲ್ಲ ಅಷ್ಟೊಂದು, ಅದಕ್ಕೋಸ್ಕರ ಹೇಳಿದ್ದು ಅಷ್ಟೇನೆ.
ಕಡಿಮೆ ಆಯ್ತು ಬಿಡು ತಾತ, ಇವಾಗ ಏನೋ ನೋವಿಲ್ಲ. ಮನೆಗೆ ಹೋದ್ಮೇಲೆ ಮಾವಿನಕಾಯಿ ಇದು ಕೊಯ್ದ್ಬಿಟ್ಟು ಉಪ್ಪು ಖಾರ ಹಾಕೊಂಡು ತಿಂತಾ ಇದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ. ನನಗಂತೂ ಇವಾಗಲೇ ಬಾಯಲ್ಲಿ ನೀರು ಊರ್ತಾ ಇದಾವೆ ನೋಡು.
ಹೌದು ಕಣೋ ಪುಟ್ಟ, ಮಾವಿನಕಾಯಿ ಕೊಯ್ದುಬಿಟ್ಟು ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.